ಅದಕ್ಕೆ ನಮ್ಮಲ್ಲಿ ಒಬ್ಬ ಕಪ್ಪಿನ ಕಾಳ ಅಂತಲೇ ಕರೀತಿದ್ರು, ಕಾಳ ಅನ್ನೋನೊಬ್ಬಿದ್ದ, ಕಪ್ಪಿನ ಕಾಳ ಅಂತಲೇ ಕರೀತಿದ್ರು. ಅವನೇನು ಮಾಡ್ತಾರೆ, ಸಾಕಿದ್ದ ಆನೆ ಹತ್ರ ಹೋಗೋದು, ಅದು ಓಡಿಸ್ಕೊ ಬಂದಾಗ ಗುಂಡಿ ಇವನು ಗೊತ್ತಿರ್ತಲ್ಲ, ಗುಂಡಿ ಬಳಸ್ಕೊಂಡು ಓಡೋದು, ಆನೆ ಬಂದು ಗುಂಡಿಲಿ ಬಿದ್ದೋಗೋದು. ಅಂದರೆ ಹಗ್ಗ ಕಟ್ಟಿರ್ತೀವಿ, ಹಗ್ಗದೊಳಗೆ ಕಾಲಿರ್ತದೆ, ಬೆರಳು ಹೆಬ್ಬೆರಳು ಮತ್ತು ಇಮ್ಮಡಿ, ನಮ್ದು ಏನು ಇಮ್ಮಡಿ, ಇದೆರಡು ಕೆಲಸ ಮಾಡ್ತಿರ್ತದೆ. ಒಂದು ವೇಳೆ ಅಲ್ಲಿ ಕೂತು ಕೆಲಸ ಮಾಡಿಸ್ತಕ್ಕಂಥ ಬದಲಾವಣೆ ಆದರೆ ಆ ಸಿಗ್ನಲ್ ಅಂದರೆ ಕಮ್ಯುನಿಕೇಷನ್ ಗ್ಯಾಪ್ ಆಗ್ಬೋದು. ಅಲ್ಲಿ ಇವನು ಈ ಸಿಗ್ನಲ್ ಕೊಡೋದೇ ಬೇರೆ, ಮತ್ತು ಅದು ಮಾಡ್ತಕ್ಕಂಥ ಕೆಲಸನೇ ಬೇರೆ ಆಗ್ಬೋದು. ಒಂದು ವೇಳೆ ಅದಾಗಿರ್ಬೋದು ಅಂತ ನನ್ನ ಯೋಚನೆ, ಯಾವುದು ಅರ್ಜುನನ ವಿಷಯದಲ್ಲಿ. ಆದರೆ ಅರ್ಜುನ ಒಂದು ಮುಕ್ಕಾಲು ಗಂಟೆಲಿ ಅದನ್ನು ಸೋಲಿಸ್ತಾನೆ. ದೊಡ್ಡ ಮಾಸ್ತಿಯವರಿದ್ದರು, ಮದ ಬಂದಿರೋ ಕಾಡನ್ನ ಇಮಿಡಿಯೇಟಾಗಿ ಓಡ್ಬಿಡುತ್ತೆ. ಅದಕ್ಕೆ ಏನಂದರೆ ಸರ್, ಮೇಲೆ ಒಬ್ಬರು ಇದ್ದಾರೆ ಕಮಾಂಡರ್, ಒಂದು ಮನುಷ್ಯನ ಧೈರ್ಯ ಅನ್ನೋ ಅದಕ್ಕೆ ಇರ್ತದೆ ಸರ್. ನನ್ನ ನನ್ನವರೊಬ್ಬರು ಇದ್ದಾರೆ, ನನ್ನ ಜೊತೆಲಿದ್ದಾರೆ, ನಾನು ಹೊಡೆದಾಡ್ಬೋದು, ಶಕ್ತಿ ಇದೆ, ಆ ಥರದ ಒಂದು ಇದು ಬರುತ್ತೆ. ಒಂದು ವೇಳೆ ಸರ್ ನಾವು ಕೆಲವು ಸಮಯದಲ್ಲಿ ಇಳಿದು ಓಡ್ಬಿಡ್ತೀವಿ ಕಾಡಾನೆ ಬಂದಾಗ, ಅದು ಮಾಡಿದಾಗ ಆನೆಯನ್ನು ನಮ್ಮ ಜೊತೆ ಓಡ್ಬಂದ್ಬಿಡುತ್ತೆ ಸರ್.
ಸರ್, ಈಗ ಅರ್ಜುನ ಆನೆ ಸತ್ತಿತ್ತು. ಅರ್ಜುನ ಆನೆ ನೀವು ಯಾವಾಗಿಂತ್ರ ನೋಡಿದ್ರೆ, ಎಲ್ಲಿಂತ್ರ ನೋಡ್ತಾ ಇದ್ರಿ? ಇದ್ರ ಪಾಲನೆ ಪೋಷಣೆ ಯಾರು ಮಾಡ್ತಾ ಇದ್ರು?
ಮಾವುತ ಕವಾಡಿ ಅದರಲ್ಲಿ ಕೆಲಸ ಮಾಡಿರೋದು ಮೂರು ಮೂರು ಮಾವುತರು ಕೆಲಸ ಮಾಡಿದ್ರು. ನಮ್ಮ ಸಣ್ಣಪ್ಪ ಅಂತ ಇದ್ರು, ಅವ್ರ ಜೊತೆಗೆ ಕೂಸ ಅನ್ನೋರು ಒಬ್ರು ಕೆಲಸ ಮಾಡಿದ್ರು ಕವಾಡಿಯಾಗಿ. ನಂತರ ಕೂಸ ಅವರು ಮಾವುತ ಆದ್ಮೇಲೆ ಅವ್ರ ಜೊತೆಲಿ ದೊಡ್ಡ ಮಾಸ್ತಿ ಅವರು ಕವಾಡಿ ಆಗ ಕೆಲಸ ಮಾಡಿದ್ರು. ಕೂಸ ಅವರು ರಿಟೈರ್ಡ್ ಆಗಿದ್ಮೇಲೆ ಅದೇ ಆನೆಯಲ್ಲಿ ದೊಡ್ಡ ಮಾಸ್ತಿ ಅವರು ಮಾವುತ ಆಗಿ ಮತ್ತೆ ಅದ್ರ ಜೊತೆ ಯಾವುದೇ ಅವ್ರ ಜೊತೆ ಯಾವುದೇ ಒಂದು ಪಿ ಸಿ ಪಿ ಅವ್ರನ್ನಾಗ್ಲಿ ಯಾರನ್ನೇ ಕೊಡ್ಲಿಲ್ಲ. ಅವರು ಅದು ಒಂದು ಆನೆನ ಒಬ್ಬರೇ ನೋಡ್ಕೊಳ್ತಿದ್ರು, ಯಾರು ದೊಡ್ಡ ಮಾಸ್ತಿ ಅವರು.
ಕಾರಣ ಸರ್?
ಸರ್ ಅವ್ರಿಗೆ ಆನೆ ಮೇಲೆ ಅಗಾಧವಾದ ಪ್ರೀತಿ. ಮತ್ತೆ ಯಾರು ಇನ್ನೊಬ್ರು ಅದರಲ್ಲಿ ಕೆಲಸ ಮಾಡ್ತಾರಂದ್ರೆ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಅದು ನನ್ನ ಆಮೇಲೆ ಅದು ಅಂಬಾರಿ ಆನೆ, ಅದನ್ನು ನಾನು ಸೂಕ್ಷ್ಮವಾಗಿ ನೋಡ್ಕೋಬೇಕು. ಆ ಒಂದು ಇದಕ್ಕೆ ಅವ್ರು ಏನು ಮಾಡಿದ್ರಂದ್ರೆ, ಯಾರು ಬೇಡ, ನಾನೊಬ್ಬ ಇದಕ್ಕೆ ನಾನು ಒಬ್ಬನೇ ಮಾಡ್ತೀನಿ ಅಂತ ಹೇಳಿದ್ರೆ ಹಗಲು ರಾತ್ರಿ ಸರ್. ಅದೇನಂದ್ರೆ ಎಂಟಿನ ಕೂಡ ಅಷ್ಟು ಕಾಯ್ದು ಅವ್ರು ಕಾಯ್ಲಿಲ್ಲ, ಆ ಮಟ್ಟಿಗೆ ಆನೆನ ಕಾಯ್ಕೊಂಡ್ಬಂದಿದ್ರು. ಮೊದಲನೇದಾಗಿ ಆನೆನ ರಾತ್ರಿ ಕಟ್ಟಾಕೊಂಡು ಮನೆ ಹತ್ರ ಕಟ್ಟಾಕೊಂಡು ಆನೆಗೆ ರೇಷನ್ ತಗೊಬಂದು ಅಲ್ಲೇ ಇಟ್ಕೊಂಡು ತನಗೆ ಕೊಡೋ ರೇಷನ್ನಲ್ಲಿ ಆನೆಗೂ ಬೇಯಿಸಾಕಿ. ಕೆಲವು ಸಮಯದಲ್ಲಿ ಅರಣ್ಯ ಇಲಾಖೆಯಿಂದ ಏನಾಗುತ್ತೆ ಅಂದರೆ ಈ ರೇಷನ್ ಬರೋದು ವಿಳಂಬ ಆಗುತ್ತೆ. ಆನೆಗೆ ರೇಷನ್ ಭತ್ತ ಆಗಲಿ, ರಾಗಿ ಇದು ಉಳ್ಳಿ ಆಗಲಿ, ರಾಗಿ ಸಿಟ್ಟಾಗಲಿ ಬರೋದು ಲೇಟ್ ಆದಾಗ ಇವ್ರ ಕೈಯಿಂದ ಹಾಕ್ಕೊಂಡು ಅನ್ನ ಮಾಡಿಕೊಟ್ಟಿರೋದು. ಮತ್ತು ಕಾಡಲ್ಲಿ ಹೋಗಿ ಹಗಲೊತ್ತಲ್ಲಿ ಕಾಡಲ್ಲಿ ಬಿಟ್ಕೊಂಡು ಮೇಯ್ಸೋ ಜೊತೆಲಿ ಇದ್ಕೊಂಡು ನಾವು ಆಡು ದನನ ಯಾಕೆ ಮೇಯಿಸ್ತೀವಿ ಆ ಥರ ಬಿಟ್ಕೊಂಡು, ಬೇಕಾದ್ರೆ ಕಾಡಾನೆಗಳು ಬಂದು ಅಟ್ಯಾಕ್ ಮಾಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಭಾಳ ಸೂಕ್ಷ್ಮವಾಗಿ ನೋಡಿಕೊಂಡು ಅವಿನಾಭಾವ ಸಂಬಂಧ ಅವರಿಬ್ಬರಿಗೂ, ಆನೆಗೂ ಅರ್ಜುನ ಆನೆಗೂ ಮತ್ತು ದೊಡ್ಡ ಮಾಸ್ತಿಗೂ. ಅದಾದಮೇಲೆ ದೊಡ್ಡ ಮಾಸ್ತಿಯವ್ರ ಮಗ ಅದನ್ನು ಪಳಗಿಸ್ ಪಳಗ್ತಾ ಬರ್ತಾನೆ ಅದರಲ್ಲಿ ಜೊತೆಲಿ ಅಪ್ಪನ ಜೊತೆಲಿ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ. ಅವಾಗ ಏನಾಗುತ್ತೆ ಅಂದರೆ ಡಿ ಎಫ್ ಒ ಮತ್ತು ಸಿ ಎಫ್ ಅವರೆಲ್ಲ ನೋಡಿದವರು ಮುಂದಿನ ಒಂದು ಅರ್ಜುನನಿಗೆ ಒಬ್ಬ ಸಾರಥಿ ಬೇಕಾಗ್ತದೆ ಅಂತ ಯೋಚನೆ ಮಾಡಿದಾಗ ಸಣ್ಣಪ್ಪ ಅವ್ರಿಗೆ ಕಣ್ಣು ಕಾಣ್ತದೆ, ದೊಡ್ಡ ಮಾಸ್ತಿ ಮಗ. ಅವನ್ನ ಏನ್ ಮಾಡ್ತಾರೆ ಅಂದ್ರೆ ಟೆಂಪ್ರವರಿಲಿ ಟೆಂಪ್ರವರಿಲಿ ಅವನು ತಗೊಂಡು ಆ ಕೆಲಸ ಮಾಡ್ತಾರೆ. ಮತ್ತೆ ಕಾಳನ್ ಸಾಹೇಬ್ರು ಸಾಹೇಬ್ರು ಇರೋ ಸಮಯದಲ್ಲಿ ಅವನಿಗೆ ಪರ್ಮನೆಂಟ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಒಂದು ಪರ್ಮನೆಂಟ್ ಪೋಸ್ಟ್ ಆಗುತ್ತೆ ದೊಡ್ಡ ಮಾಸ್ತಿ ಮಗನಿಗೆ, ದೊಡ್ಡ ಮಾಸ್ತಿ ಮಗನಿಗಾಗುತ್ತೆ. ಮತ್ತೆ ದೊಡ್ಡ ಮಾಸ್ತಿ ಮೊಮ್ಮಗನು ಕೂಡ ಕೆಲಸ ಕೊಡ್ತಾರೆ. ಈ ದೊಡ್ಡ ಮಾಸ್ತಿ ಕೆಲಸ ನೋಡಿದಂಥವ್ರು ಈ ಕುಟುಂಬಕ್ಕೆ ಕೆಲಸ ಕೊಡ್ಬೇಕಂತ ಕೊಡ್ತಾರೆ, ಅದನ್ನ ನೋಡ್ತಾ ಬರ್ತಾರೆ. ನಂತರ ಏನಾಗುತ್ತೆ ಅಂದ್ರೆ ಅದೇನಾಗುತ್ತೆ, ಹಸ್ತಾಂತರ ಆಗುತ್ತೆ. ಸಣ್ಣಪ್ಪ ಅವ್ರು ಕವಡೆ ಆಗಿದೆ, ಅವ್ರನ್ನೂ ಕೂಡ ಬೇ ಆನೆ ಇಲ್ಲಾಂದ್ರೂ ಬೇರೆ ಅವ್ರನ್ನ ಶಿಫ್ಟ್ ಮಾಡಿ ಕವಾಡಿ ಮಾಡ್ಕೊಳ್ತಾರೆ ಆನೆಗೆ. ಅದಾದ ನಂತರ ನಿಮಗೆ ಎಲ್ಲ ಗೊತ್ತಿದೆ, ಆನೆ ಕಾರ್ಯಾಚರಣೆಗೆ ಹೋದ್ಮೇಲೆ ಆನೆ ಆಯಿತು.
ಅಲ್ಲ ಸರ್, ಈಗ
ಸರ್, ಅಂಬಾರಿ ಅನ್ನೋಕ್ಕಿಂತನೂ ಜನಾಂಗ ಅನ್ನೋಕ್ಕಿಂತ ಅನ್ನೋಕ್ಕಿಂತಲೂ ನಾನು ಕೂಡ ಆನೆ ಮಾವುತನ ಮಗ ಮಗನಾಗಿ ನಾನು ಚಿಂತೆ ಮಾಡಿದೆ. ಯಾಕಂದರೆ ಈ ಪ್ರಾಣಿಗಳು ಭಾವನಾತ್ಮಕ ಸಂಬಂಧವಾಗಿ ಮನುಷ್ಯರ ಜೊತೆ ಇಟ್ಕೊಳ್ಳುತ್ತೆ. ಯಾರು ಹೌದು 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 ನಾನು ನಾನು ಆನೆ ಮಾವುತರ ಕುಟುಂಬ ನಾನು ನಂದು.
ಆನೆ ಮಾವುತರ ಕುಟುಂಬದವರಾಗಿ ಹಾಗೆ
ನನ್ನ ತಾತ ಆನೆ ಮಾರ ಅಂತಾನೆ, ನನ್ನ ತಾತನ ಹೆಸರು ಆನೆ ಮಾರ ಅಂತಲೇ ಕರಿತಿದ್ರು, ಜಮೇದಾರಾಗಿದ್ದರು. ಮತ್ತು ನಮ್ಮ ತಂದೆ ಆನೆ ಮಾವುತರಾಗಿದ್ದರು, ನಮ್ಮ ಅಣ್ಣ ಆನೆ ಮಾವುತರು, ಇನ್ನೊಬ್ಬ ಅಣ್ಣ ಆನೆ ಮಾವುತರು, ಇನ್ನೊಬ್ಬ ಅಣ್ಣ ಆನೆ. ನಮ್ಮ ಮನೆಯಲ್ಲೆಲ್ಲ ಸಾಮಾನ್ಯವಾಗಿ ಆನೆ ಮಾವುತರು ಕುಟುಂಬನೇ ನಾವು. ಒಂದು ಆನೆ ನಮ್ಮ ಅಪ್ಪನಿಗೂ ನಮ್ಮ ಅಣ್ಣನ ಕೊಟ್ಟು ಆನೆಗೆ ನಮ್ಮ ಇಡೀ ಕುಟುಂಬದ ಜೊತೆ ಅದು ಸಂಬಂಧ ನಾವು ಬೆಳೆಸ್ಕೊಬಿಡ್ತಿದ್ವು. ಆನೆಗೆ ಕಾಲು ಇಟ್ಕೊಳ್ಳೋದು, ಕೈ ಇಟ್ಕೊಳ್ಳೋದು, ಹೀಗೆ ಒಂಥರ ಏನೋ ಭಾವನಾತ್ಮಕ ಸಂಬಂಧ. ಯಾವಾಗ ನಾವು ಪ್ರಾಣಿಗಳ ಜೊತೆಲಿ ನಾವು ಈ ಸಂಬಂಧಗಳು ಬೆಳೆಸ್ಕೊಂಡು ಇರ್ತೀವಿ, ಆನೆಗಳು ಕೂಡ ನಮಗೆ ಸ್ಪಂದಿಸ್ತವೆ. ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ಅಂಬಾರಿ ಅನ್ನೋ ವಿಷಯ ಬಂದಾಗ ದಯವಿಟ್ಟು ಹಸ್ತಾಂತರ ಮಾಡಬೇಡಿ. ಯಾರ ಕೈಯಲ್ಲಿದೆ ಆನೆ ಅವ್ರ ಕೈಯಲ್ಲೇ ಹೋಗಲಿ. ಆನೆ ಆನೆಗೆ ಒಂದು ಸೇಫ್ಟಿ ಆಗಿರ್ತದೆ. ನಮಗೆ ನಾವು ಅದು ಯೋಚನೆ ಮಾಡಬೇಕು. ಯಾವುದೇ ಪ್ರಾಣಿ ಕೂಡ ತುಂಬ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರಿ, ಒಂದು ಕುರಿದು ಇದು ನೋಡಿದ್ರೆ ಮಾರಾಟ ಆದಮೇಲೆ ಆ ಒಂದು ಆ ಒಡೆಯನ ಅವನ್ನ ಸಾಕಿದವನ್ನ ತಬ್ಬಿ ಹಿಡ್ಕೊಂಡು ಅಳುವಂಥದ್ದು ಪರಿಸ್ಥಿತಿ. ಈ ಮೂಕ ಪ್ರಾಣಿಗಳು ಏನು ಮಾಡಬಲ್ಲವು ಅದನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಎಷ್ಟು ಸಾಧ್ಯ? ನಾವು ರಾಜಕೀಯವನ್ನು ಆ ವಿಷಯಕ್ಕೆ ತರಬಾರ್ದು, ರಾಜಕೀಯವಾಗಿ ನಾವು ಅದನ್ನು ನೋಡಬಾರ್ದು. ಭಾವನಾತ್ಮಕ ಸಂಬಂಧ ಏನಿದೆ ಹಾಗೆ ಆನೆಗಳಾಗಲಿ, ಕಾಡು ಪ್ರಾಣಿಗಳಾಗಲಿ, ಇತರ ಪ್ರಾಣಿಗಳ ಎಲ್ಲ ಪ್ರಾಣಿಗಳು ಈ ಸಂಬಂಧದಲ್ಲಿ ನಮ್ಮ ಜೊತೆ ಬೆರೀತವೆ. ಅದು ಯಾಕಂದರೆ ನಮ್ಮ ಒಂದು ಗೋಳು, ನಮ್ಮ ಒಂದು ಸಂಕಟ, ಎಷ್ಟೋ ಆನೆಗಳು ಹೊತ್ಕೊಂಡು ಬಂದಿದೆ ನಮ್ಮನ್ನು ಅಂತ ಹೇಳ್ತಾರೆ ಆನೆಯವರು. ನಾನು ಎಲ್ಲೋ ಮಲಗಿದ್ದೆ, ಕುಡಿದು ಮಲಗಿದ್ದೆ, ನನ್ನ ಹೊತ್ಕೊಂಡು ಬಂತು. ಕಾಡಲ್ಲಿ ನನಗೆ ಕಾಡಾನೆ ಅಟ್ಯಾಕ್ ಮಾಡ್ತು, ನನ್ನ ಆನೆ ಇಲ್ಲ ಅಂದರೆ ನಾನು ಸತ್ತೋಗ್ತಿದ್ದೆ, ನನ್ನ ಆನೆ ಬಂದು ನನ್ನ ಕಾಪಾಡ್ತು. ಈ ಥರದ ಇನ್ಸಿಡೆಂಟ್ಗಳೆಲ್ಲ ನಮ್ಮಲ್ಲಿ ಹೇಳೋತ್ತಿಗೆ ನಮ್ಮ ನಾವು ನಾವು ಕೂಡ ಅದು ನೋಡಿದ್ದೀವಿ. ಯಾಕಂದ್ರೆ ನಮಗೆ ನಾವು ಆನೆ ಹಿಡಿಯೋಕೆ ಹೋದಾಗ ನಮ್ಮ ಆನೆಗಳು ಕಾಡಾನೆ ಜೊತೆ ಸೇರಿಕೊಂಡಿರ್ತವೆ, ಕೆಲವು ಸಮಯದಲ್ಲಿ ಮೇಯ್ತಾ ಇರ್ತವೆ. ಅಲ್ಲಿ ನಮ್ಗೇನಾಗುತ್ತೆ ಅಂದರೆ ನಾವು ನುಗ್ಗಿ ಅದನ್ನು ಕರ್ಕೊಬರೋಕ್ಕಾಗಲ್ಲ, ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಸಿಗ್ನಲ್ ಕೊಡಬೇಕು. ಇಲ್ಲ ನನಗೆ ಗೊತ್ತು, ನನ್ನ ಆನೆಗೆ ಬೆಲ್ಲ ಅಂದ್ರೆ ಇಷ್ಟ, ನನ್ನ ಆನೆಗೆ ಅನ್ನ ಅಂದ್ರೆ ಇಷ್ಟ, ಅದನ್ನು ತಗೊಂಡೋಗಿ ದೂರದಲ್ಲಿ ನಿಂತು ತೋರಿಸ್ಬೇಕು. ಇಮಿಡಿಯೇಟಾಗಿ ಅದು ರಿಯಾಕ್ಷನ್ ಕೊಡುತ್ತೆ, ನಮ್ಮ ಜೊತೆ ಬರ್ತದೆ. ಇಂಥದ್ದೆಲ್ಲ ಸುಮ್ ತುಂಬ ಇನ್ಸಿಡೆಂಟ್ ಆಗಿದೆ. ಈ ಥರ ಆನೆಗಳನ್ನ ನಾವು ಒಂದು ವಿಷಯಕ್ಕೋಸ್ಕರ ಆಗಲಿ ಹಸ್ತಾಂತರ ಮಾಡಿ ಸಣ್ಣ ಆನೆಗಳು ನಾವು ನೋಡ್ತೀವಿ. ಮುದುಮಲೆದು ಒಂದು ಇನ್ಸಿಡೆಂಟ್ ನೋಡ್ಬೋದಲ್ಲ ಸರ್, ಅದು ಚಿಕ್ಕ ಅದೇ ಸರ್, ಒಂದು ತಬ್ಬಲಿ ಆನೆನ ಸಾಕಿರ್ತಾರಲ್ಲ ಗಂಡ ಹೆಂಡತಿ, ಭಾಳ ಚೆನ್ನಾಗಿತ್ತು. ಅಂದರೆ ಭಾವನಾತ್ಮಕವಾಗಿ ಅದು ಎಷ್ಟು ಆ ಒಂದು ಗಂಡ ಹೆಂಡತಿ ಜೊತೆಲಿ ಬೆರೆತ್ಕೊಂಡಿರುತ್ತೆ ಅಂತ ಹೇಳಿದ್ರೆ, ಅದು ಊಹಿಸೋಕ್ಕೂ ಆಗೋದಿಲ್ಲ. ಮಕ್ಕಳು ಕೂಡ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ಆದರೆ ಆ ಪ್ರಾಣಿಗಳು ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಇಷ್ಟಪಡಲ್ಲ. ಅಂದರೆ ಆ ಒಂದು ಭಾವನಾತ್ಮಕವಾಗಿ ಪ್ರಾಣಿಗಳು ನಮ್ಮ ಜೊತೆ ಸೇರ್ಕೊಂಡು ಬೆರ್ತೋಗಿರ್ತವೆ ನಮ್ಮ ಜೊತೆಲಿ. ಎಷ್ಟೋ ಪ್ರಾಣಿಗಳು ನಾವೀಗ ಕಾಡಿಂದ ಒಂದು ವೇಳೆ ಗಾಳಿ ಮಳೆಯಲ್ಲಿ ಒಂದು ಪಕ್ಷಿ ಮರ ಬಿದ್ದಾಗ ಒಂದು ಪಕ್ಷಿ ಸಣ್ಣ ಸಣ್ಣ ಮರಿಗಳಿರ್ತವೆ, ಅಂಥವೆಲ್ಲ ತಂದು ನಾವು ಸಾಕಿದ್ದೀವಿ. ಸಾಕ್ಬಿಟ್ಟು ಅದು ನಮ್ಮ ಜೊತೆ ಇದ್ದು ಇವಾಗಲೂ ಕೂಡ ಎಷ್ಟೋ ಪಕ್ಷಿಗಳು ಹೋಗಿ ಕಾಡಲ್ಲಿ ಹೋಗಿ ಮೇಯ್ಕೊಂಡು ಮನೆಗೆ ಬರ್ತಕ್ಕಂಥ ಪಕ್ಷಿಗಳು ಇದೆ. ಕೆಲವು ಹಾಗೆ ಹೋಗ್ತಾ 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 ಹಾಗೆ ಕಾಡ್ಗೊಂಟೋಗಿರೋದು ಇಂಥ ಇನ್ಸಿಡೆಂಟ್ಗಳಿದೆ. ಪ್ರಾಣಿಗಳು ನಮ್ಮ ಈಗ ನಾವು ನಾವು ಗಿರಿಜನ ಆಗಿರೋದ್ರಿಂದ, ಆದಿವಾಸಿಗಳಾಗಿರೋದ್ರಿಂದ ನಮಗೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾಲೆಡ್ಜ್ ಇದೆ. ಈ ಪ್ರಪಂಚದಷ್ಟು ತಿಳ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಸಾಮಾನ್ಯವಾಗಿ ನಮ್ಮ ಅದ್ರ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಒಂದು ಒಂದು ಜಿಂಕೆ ಮರಿನೋ, ಈಗ ಒಂದು ಜಿಂಕೆನ ಹುಲಿ ಹಿಡಿದ್ಬಿಡ್ತಾನೆ, ಮರಿ ಸಣ್ಣದಾಗಿರುತ್ತೆ, ಆಕಸ್ಮಿಕ ಅದು ನಮ್ಮ ಕೈ ಸಿಗುತ್ತೆ. ಅದಕ್ಕೆ ಉದಾಹರಣೆ ನಾವು ಹರಿಣಿ ಅಂತ ಒಂದು ಬಳ್ಳೆಯಲ್ಲಿ, ನಮ್ಮ ಬಳ್ಳೆ ಆಡಿಯಲ್ಲಿ ಒಂದು ಹರಿಣಿ ಅಂತ ಒಂದು ಸಾಕಿದ್ದ ಅಂದಕ್ಕಿದ್ದ ನಮ್ಮೆಲ್ಲರ ಜೊತೆ ಸೇರ್ಕೊಬಿಟ್ಟಿತ್ತು. ಯಾರ ಮನೇಲಿ ಬೇಕಾದ್ರೂ ಅನ್ನ ಇಸ್ಕೊ ತಿನ್ನೋದು. ಏನಾಯ್ತು ಅಂದ್ರೆ ಅದು ಅದ್ರ ಗುಂಪಿಗೆ ಸೇರ್ಲಿಲ್ಲ, ಅದ್ರ ಗುಂಪಿಗೆ ಸೇರ್ಲಿಲ್ಲ ಅದು. ಏನು ನಾವೆಲ್ಲ ನಮ್ಮ ಜೊತೆಲೆ ಊಟ ಮಾಡೋದು, ನಮ್ಮ ಜೊತೆಲೆ ಮನೆಗೆ ಬಂದು ಅನ್ನ ತಿನ್ನೋದು, ಆಮೇಲೆ ಏನಾರು ಇದ್ರ ತಗೊಂಡೋಗಿ ತಿನ್ನೋದು. ಬಳ್ಳೆಯಲ್ಲಿ ಅದು ಕೊನೆಯ ಸಮಯದಲ್ಲಿ ಸತ್ತೋಯ್ತು ಅದು. ಅದು ನೋಡೋತ್ತಿಗೆ ಪ್ಲಾಸ್ಟಿಕ್ ಎಲ್ಲ ಸೇರ್ಕೊಂಡಿತ್ತು ಹೊಟ್ಟೆ ಒಳಗೆ ಅಂತ ಇದಾಯಿತು. ಭಾಳ ಬೇಸರ ಸಂಘ ಇದಾಯಿತು ನಮಗೂ ಕೂಡ. ಈ ಪ್ಲಾಸ್ಟಿಕ್ಕಲ್ಲಿ ಅದು ಏನು ಸಾಧ್ಯನೋ, ಸರ್ಕಾರದವ್ರು ಏನೇನು ಕಾನೂನು ಮಾಡ್ತಾರೆ, ಕಾ ಅರಣ್ಯದ ಒಳಗಡೆ ಪ್ಲಾಸ್ಟಿಕ್ನ ನಿಷೇಧ ಮಾಡಿ ಜಾರಿ ಮಾಡ್ತಕ್ಕಂಥದ್ದು ಕಡ್ಡಾಯವಾಗಿ ಜಾರಿ ಆಗ್ಬೇಕು ಸರ್. ಇವೆಲ್ಲ ಏನೋ ಬೋರ್ಡಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಅದೆಲ್ಲ ಲಾಯಕ್ಕಾಗಲ್ಲ. ಈಗ ನೋಡಿ ನಮ್ಮ ಇದೆಲ್ಲ ಪಾಪ ಬಂದ ರೇಂಜ್ ಆಫೀಸರ್ಗಳಿಗೆಲ್ಲ ಅದೇ ತಲೆನೋವು. ಯಾರೋ ನೀರು ಕುಡಿತಾರೆ, ಪ್ಲಾಸ್ಟಿಕ್ ಡಬ್ಬ ಎಸ್ಕೊಂಡೋಗಿರ್ತಾರೆ.
ಅವಾಗ ಎಷ್ಟು ಆನೆಗಳಿದ್ದು ಸರ್ ನಿಮ್ ಬಳ್ಳೆ ಫಾರೆಸ್ಟ್?
ಬಳ್ಳೆಯಲ್ಲಿ ನಾವು ನೋಡಿದ, ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡಿ ಒಂದು ಮೂವತ್ತೊಂಬತ್ತು ಆನೆ ಇತ್ತು ಸರ್. ಮೂವತ್ತೊಂಬತ್ತು ಆನೆ ಒಂದು ಸತಿ ನಿಂತ್ಕೊಂಡ್ರೆ ಇದು ಬಳ್ಳೆ ಒಂದು ವಿಷಯ ವಿಶೇಷವಾದ ಇದು ಸರ್. ಅದು ಬಳ್ಳೆ ಅನ್ನೋದು. ಅದನ್ನು ಕಾಕನಕೋಟೆ ಅಂತ ಒಂದು ಸಿನಿಮಾ ಮಾಡಿದ್ರು, ಅಲ್ಲಿ ಗಂಧದ ಗುಡಿ ಅನ್ನೋ ಅಂತ ಸಿನಿಮಾ ಮಾಡಿದ್ರು, ಗಂಡು ಬೇರಣ ಅಂತ ಒಂದು ಸಿನಿಮಾ ಮಾಡಿದ್ರು ಸರ್. ಮತ್ತೆ ವೀರಪ್ಪನ ಸಿನಿಮಾ ಮಾಡಿದ್ರು. ಮಾಸ್ತಿಗುಡಿ ಅನ್ನೋ ದೇವರು ಇದೆ, ಮಾಸ್ತಮ್ಮ ದೇವಸ್ಥಾನ ಇದೆ, ಭಾಳ ಫೇಮಸ್ ದೇವಸ್ಥಾನ.
ಅವಾಗ ಎಷ್ಟು?
ಆವಾಗ ಮೂವತ್ತೊಂಬ ನಾನು ನೋಡಿದ ಮಟ್ಟಿಗೆ ಒಂದು ಮೂವತ್ತೊಂಬತ್ತು ಆನೆ ಇತ್ತು. ಅಲ್ಲಿ ಕೆಡ್ಡ ಪ್ರೋಗ್ರಾಮ್ ನಡೆದಿತ್ತು ಸರ್. ಕೆಡ್ಡ ಅಂದರೆ ಆನೆನೆಲ್ಲ ಓಡಿಸ್ಕೊಬಂದು, ಈಗ ಕಾಲದಲ್ಲಿ ಇಂಜೆಕ್ಷನ್ ಕೊಟ್ಟು ಆ ಥರ ಹಿಡಿಯೋಂಥದ್ದು ಏನೂ ಇಲ್ಲ ಸರ್.
ಗೆಡ್ಡ
ಆನೆಗಳ ಕೆಡ್ಡ ಆನೆಗಳನ್ನ ತಂದು ಇದು ಮಾಡಿ ಕೆಡ್ಡದಲ್ಲಿ ಅದು ಪಳಗಿಸಿ ಅದನ್ನು ಪಂದಿಗೆ ತಂದು ಹಾಕಿ ಪಂದಿಲಿ ಅದನ್ನ ಪಳಗಿಸಿ ಮತ್ತೆ ನೀರು ಕುಡಿಯಂಗೆ ಮಾಡಿ ಅಲ್ಲಿಂದ ತಂದು.
ಪಂದಿ ಅಂದ್ರೆ ಏನ್ ಸರ್ ಇದು?
ಪಂದಿ ಅಂದರೆ ಸರ್ ಮೊದಲನೇ ಇದು ಅದು ಒಂಥರ ಬಂದ್ ಬಂಧಿಸಲ್ಪಡುವಂಥ ಬಂದಿ ಬಂದ್ ಬಂಧನ ಮಾಡೋದು, ಆನೆನ ಬಂಧಿಸಿಡುವಂಥದ್ದು. ಅಂದರೆ ಒಳ್ಳೆ ಉದ್ದೇಶದಿಂದ, ಅಂದರೆ ಆನೆಗೆ ಕಚಗುಳಿ ಇರ್ತಕ್ಕಂಥದ್ದು ಇದು, ಇದು ಕಾಡಾನೆ, ಅದೆಲ್ಲ ಕಚಗುಳಿ ಹೋಗ್ಬೇಕಾದ್ರೆ ಅದನ್ನು ಇಟ್ಟುಕೊಂಡು ನಮ್ಮಲ್ಲಿ ಸಣ್ಣ ಸಣ್ಣ ಗಿಡಗಂಟೆಗಳಿರ್ತಲ್ಲ, ಅದರಲ್ಲಿ ಸೊಪ್ಪು ಸೊದೆ ತೊಗೊಂಡು ಅದನ್ನು ಮೈ ಮೇಲೆಲ್ಲ ಸವರಿ ಅದನ್ನು ಅಭ್ಯಾಸ ಮಾಡ್ತಕ್ಕಂದ್ರೆ ಕಚಗುಳಿ ಹೋಗಿ ಹೋಗಿಸ್ಬೇಕು ಮೈ ಮೇಲೆಲ್ಲ ಸವರಿ. ಅದೆಲ್ಲ ಕಚಗುಳಿ ಹೋದ್ಮೇಲೆ ನಮ್ಮ ನಾವೇನು ಅದಕ್ಕೆ ಆಹಾರ ಕೊಡ್ತೀವಿ, ಆಹಾರನ ನಮ್ಮ ಕೈಯಿಂದ ತಗೊಳ್ಳೋಕ್ಕೆ ಅದು ಅಭ್ಯಾಸ ಮಾಡಿದಾಗ ಅದನ್ನೆಲ್ಲ ಆಮೇಲೆ ಕೈಯಲ್ಲಿ ಮುಟ್ಟೋದು ಹಾಗೆಲ್ಲ ಪಂದಿಗೆ ಹಾಕಿ ಆಮೇಲೆ ಕಿರಾಲಾದಾಗ ನಾವು ಎರಡು ಸೈಡು ಇದಾಕ್ತೀವಿ, ಹಗ್ಗಗಳನ್ನ ಕಟ್ಟಿ ಅದನ್ನು ನೀರು ಕರ್ಕೊಂಡು ಹೋಗೋದು ಆನೆಗಳ ಜೊತೆಯಲ್ಲಿ. ಹಾಗೆ ಆ ಥರ ಅಭ್ಯಾಸ ಮಾಡ್ತೀವಿ. ಬರ್ತಾ ಬರ್ತಾ ಏನು ಮಾಡ್ತೀವಿ ಅಂದರೆ ಬರೀ ಆನೆನ ಮಾತ್ರ, ಈ ಸಾಕಾನೆ ಇದು ಅದರ ಒಂದು ಸಹಾಯ ಇಲ್ಲದೆ, ಸಾಕಾನೆಗಳ ಸಹಾಯ ಇಲ್ಲದೆ ಬರೀ ಆನೆ ಕರ್ಕೊಂಡು ಹೋಗೋದು ಬರೋದು. ಅದ ನಂತರ ನಾವು ಏನು ಮಾಡ್ತೀವಿ ಅಂದರೆ ಊಟಕ್ಕೆ ಕರ್ಕೊಂಡು ಹೋಗೋದು. ಅದನ್ನು ಊಟಕ್ಕೆ ಏನು ಇಲ್ಲಿ ತಂದು ಕೊಡ್ತಿದ್ದೋ ನಾವು ಪಂದಿ ಒಳಗೆ ಅದಕ್ಕೆ ಊಟ ಕೊಡ್ತಿದ್ದೋ. ನಂತರ ಇತರ ಆನೆಗಳ ಜೊತೆಲಿ ಊಟ ಕೊಡ್ತಕ್ಕಂಥದ್ದು. ಆವಾಗ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ತೀವಿ. ಸಾಕಿದ್ದ ಆನೆ ಅದು ಪಳಗಿರೋ ಆನೆಗಳಿದೆ, ಅದನ್ನು ಜೊತೆಲಿ ಇಟ್ಕೊಂಡಿರ್ತೀವಿ. ಹಂಗೆ ಒಂದು ಕೆಲವು ಆನೆಗಳು ಒಂದು ತಿಂಗಳಲ್ಲೂ ಪಳಗೋಗ್ಬೋದು, ಕೆಲವು ಆನೆ ಎರಡು ಮೂರು ದಿವಸದಲ್ಲೂ ಪಳಗೋಗ್ಬೋದು, ಕೆಲವು ಆನೆ ಪಳಗೋದೇ ಇಲ್ಲ, ಪಳಗೋದೇ ಇಲ್ಲ, ಹಾಗೆ ಇರ್ತದೆ ಅದು ಕೆಲವು ಎಲ್ಲ.
ಪಳಗುದೇ ಇಲ್ಲ, ಅವಾಗ ಹೇಗಿತ್ತು ಬಳ್ಳೆಯಲ್ಲಿ? ಹಾಗೆ ಇತ್ತು.
ಹಾಂ, ಒಂದೆರಡು ಮೂರಿಗೆ ನಾವು ಕೃಪಾ ಅಂತೀವಿ. ಆ ಕೃಪಾ ನಾನೇನ ಕೊನೆ ತನಕನೂ ಬೇಡಿ ಬಿಚ್ಚಲಿಲ್ಲ, ಬೇಡಿ ಹಾಕಿದಂಗೆ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು. ಅಂದರೆ ಅದು ಯಾವಾಗಲೂ ಅದು ಅದೇ ಥರ ಆಗೋಯ್ತು ಸರ್. ಅದನ್ನು ಪಳಸೋಕ್ಕೆ ಆಗಲಿಲ್ಲ. ಆನೆನ ಹಿಡಿದ್ರು, ರೇಷನ್ ಕೊಡ್ತಿದ್ರು, ಸ್ನಾನ ಮಾಡಿಸ್ತಿದ್ರು, ಎಲ್ಲ ಮಾಡ್ತಿದ್ರು. ಇದೆಲ್ಲ ಮಾಡೋಕ್ಕೆ ಸಹಾಯಕ್ಕೆ ಸಾಕಿದ ಆನೆಗಳು, ಹೆಣ್ಣಾನೆಗಳು ಜೊತೆಲಿ ಇರಬೇಕಾಗಿತ್ತು. ಅದು ಗಂಡಾನೆ ಆಗಿರೋದ್ರಿಂದ ಇದು ಹೆಣ್ಣಾನೆಗಳು ಸಹಾಯಕ್ಕೆ ಬೇಕಾಗಿತ್ತು. ಆವಾಗ ಅದೇ ಥರ ಮಾಡ್ತಿದ್ರು ತೊಳಿಬೇಕಾದ್ರೆ. ಆದರೆ ಪ್ರತಿ ದಿವಸ ತೊಳಿತಿರ್ಲಿಲ್ಲ, ವಾರಕ್ಕೆ ಒಂದು ಎರಡು ಸತಿ ಮೂರು ಸತಿ ಹಿಂಗೆ ತೊಳಿತಿದ್ರು, ಈ ಥರ ಮಾಡ್ತಿದ್ರು.
ಬಟ್ ಕೃಪಾ ಇದು ಆಗ್ಲೇ ಇಲ್ಲ,
ಆಗಲೇ ಇಲ್ಲ ಸರ್ ಕೃಪಾ ಕೊನೆ ತನಕನೂ ಅದು ಮನುಷ್ಯನಿಗೆ ಸ್ಪಂದಿಸಲೇ ಇಲ್ಲ. ಊಟ ತಿಂತಿತ್ತು, ಹೋಗಿ ಬರೋದು ಮಾಡ್ತಿತ್ತು. ಕಾಡಿಗೆ ಬಿಡ್ತಿದ್ರು, ಕಾಡಿಂದ ಬರ್ತಿತ್ತು, ಇಲ್ಲಿ ಊಟ ಇದು ರೇಷನ್ ಕೊಡ್ತಿದ್ರು, ಪುನಃ ಕಾಡಿಗೆ ಬಿಡ್ತಿದ್ರು, ಈ ಥರ ಮಾಡ್ಕೊಂಡು ಬರ್ತಿದ್ರು.
ಅಯ್ಯೋ ಅದು ಪಳಗಲೇ ಇಲ್ಲ.
ಪಳಗಲೇ ಇಲ್ಲ ಸರ್, ಪಳಗಲೇ ಇಲ್ಲ.
ಆಮೇಲೆ ಮುಂದೆ ಯಾವ್ಯಾವ ಆನೆ ಇದ್ದು ಸರ್ ಅವಾಗ?
ಆವಾಗ ಮಹೇಂದ್ರ, ಕಾಂತಿ, ಸರೋಜಿನಿ, ಆಮೇಲೆ ಲಲಿತಾ, ಮೇರಿ, ಅಯ್ಯಪ್ಪ ಅಂತ, ದ್ರೋಣ, ರಾಜ, ಮನೋಹರ. ಆಮೇಲೆ ಅದ್ರ ಜೊತೆಗೆ ನಮಗೆ ಎಷ್ಟು ಖುಷಿ ಆಗ್ತಿತ್ತಂದರೆ ಸರ್, ಈಗ ಅದು ಸಾಕಾನೆ ಮರಿಗಳು ಜೊತೆಗೆ ಅದನ್ನೆಲ್ಲ ಬಳಸ್ತಕ್ಕಂಥದ್ದು. ಸಾಕಾದ ಮನೆಗಳು ಸಾಮಾನ್ಯವಾಗಿ ಪಳಗ್ಬಿಡ್ತಿದ್ವು, ಜೊತೆಲೆ ಓಡಾಡುವಂಥದ್ದು. ಅದರ ಮಾತು ಕಲಿಸೋ ಕೆಲಸಗಳು ಮಾತ್ರ ಆಗಬೇಕಾಗಿತ್ತು, ಅಂಥದ್ದು ಮಾಡಿಬಿಡೋರು ಅದು ಈಸಿಯಾಗಿ. ಆಮೇಲೆ ಇದು ನಮ್ಮಲ್ಲಿ ಇದು ಮಾಡ್ತಿದ್ರು, ಅಂಥದ್ದು ಕಪ್ಪು ಗುಂಡಿ ಅಂತ, ಗುಂಡಿ ತೆಗೆದು ಆನೆನ ಅದರಲ್ಲಿ ಕೆಡಗಿ ಹಿಡಿತಿದ್ದಂಥದ್ದು ಒಂದು. ಆಗ ನನಗೆ ಆ ಕೆಡ್ಡ ಟೈಮಲ್ಲಿ ಹುಟ್ಟಿದ್ದೀನಿ ಅನ್ನೋದೊಂದು ಇದು ಬಿಟ್ಟರೆ, ಆಗ ನಾವು ನೋಡಿದಾಗ ಇದು ನೋಡಿದೆ ನಾವು, ಅದು ಕಪ್ಪು ಗುಂಡಿಲಿ. ಅದಕ್ಕೆ ನಮ್ಮಲ್ಲಿ ಒಬ್ಬ ಕಪ್ಪಿನ ಕಾಳ ಅಂತಲೇ ಕರೀತಿದ್ರು, ಕಾಳ ಅನ್ನೋನೊಬ್ಬಿದ್ದ, ಕಪ್ಪಿನ ಕಾಳ ಅಂತಲೇ ಕರೀತಿದ್ರು. ಅವನೇನು ಮಾಡ್ತಾರೆ, ಸಾಕಿದ್ದ ಆನೆ ಹತ್ರ ಹೋಗೋದು, ಅದು ಓಡಿಸ್ಕೊ ಬಂದಾಗ ಗುಂಡಿ ಇವನು ಗೊತ್ತಿರ್ತಲ್ಲ, ಗುಂಡಿ ಬಳಸ್ಕೊಂಡು ಓಡೋದು, ಆನೆ ಬಂದು ಗುಂಡಿಲಿ ಬಿದ್ದೋಗೋದು.
ಕಾಡಾನೆ.
ಕಾಡಾನೆ ಅವನು ಕಾಡಾನೆ ಗುಂಪಿಗೆ ಹೋಗೋದು, ಅಟ್ಟಿಸ್ಕೊ ಬರ್ಬೇಕು, ಆ ಥರ ಹತ್ರ ಹೋಗೋದು, ಅದು ಅಟ್ಟಿಸ್ಕೊಂಬಂದ ತಕ್ಷಣ ಓಡ್ಬಿಡೋದು. ಅವನಿಗೆ ಗೊತ್ತಿತ್ತು ಗುಂಡಿ ಇಂಥ ಜಾಗದಲ್ಲಿದೆ ಅಂತ, ಆ ಗುಂಡಿ ಬಳಸ್ಕೊಂಡು ಓಡ್ಬಿಡೋದು. ಈ ಆನೆ ಅವನು ಓಡಿಸ್ಕೊ ಬರೋದಲ್ಲ, ಬಿದ್ದೋಗ್ಬಿಡೋದು ಗುಂಡಿಗೆ. ಆವಾಗ ಸಾಕಿದ್ದಾನೆ ಕರ್ಕೊಂಡೋಗಿ ಇಂಥ ಗುಂಡಿಲಿ, ಬಳ್ಳಗದ್ದೆ ಗುಂಡಿಲಿ ಅದು ಆ ಥರ ಒಂದು ಹೆಸರುಗಳಿರ್ತಿದ್ದು. ಆಮೇಲೆ ರಾಜಮನಕೆರೆ ಗುಂಡಿ, ಈ ಥರ ಎಲ್ಲ ನಮ್ಮ ಒಳಗಡೆ ಇದು ಊರುಗಳಿದೆಯಲ್ಲ, ಅಲ್ಲ ಏರಿಯಾಗಳಿದೆಯಲ್ಲ, ಏರಿಯಾಗಳ ಹೆಸರಿಟ್ಕೊಂಡು ಆ ಏರಿಯಾಗಳಿಗೆ ಇಂಥ ಇಂಥ ಗುಂಡಿಲಿ ಬಿದ್ದೋಗಿದೆ ಆನೆ ಬನ್ನಿ ಅದು ಅದನ್ನು ಸಾಕಿ ಆನೆ ಕರ್ಕೊಂಡೋಗಿ ಅದನ್ನು ಕಟ್ಟಿ ಎಳ್ಕೊಬಂದು ಪಂದಿಲಿ ಕೂಡ ಆಗಿ ಅಭ್ಯಾಸ ಮಾಡ್ತಿದ್ವಿ. ಆನೆದು ನಾವು ನೋಡಬೇಕಾದ್ರೆ ಬರೀ ಇಷ್ಟಕ್ಕಲ್ಲ ಸರ್, ಭಾವನಾತ್ಮಕವಾಗಿ ಅದು ನಮಗೆ ಈ ನಮಗೆ ಫೈನಲಲ್ಲಿ ಬರ್ತದೆ. ಇದ್ದರೆ ಇವೆಲ್ಲ ಆನೆನ ಕರ್ಕೊಬರೋಕೆ, ಕರ್ಕೊಂಡು ಹೋಗೋಕೆ, ಸ್ನಾನ ಮಾಡ್ಸೋಕ್ಕೆ, ಮಾತು ಕೇಳೋಕ್ಕೆ ನಾವು ಕೆಲಸ ಮಾಡಿಸ್ಬೇಕಲ್ಲ ಸರ್ ಆನೆ ಕೈಲಿ. ಟಿಂಬರ್ ಕೆಲಸ ಅವಾಗೆಲ್ಲ, ಇವಾಗ ಟಿಂಬರ್ ಕೆಲಸ ಎಲ್ಲ ಮಾಡಿಸಲ್ಲ, ಅವಾಗ ಟಿಂಬರ್ ಕೆಲಸ ಮಾಡಿಸ್ತಿದ್ದು. ಮತ್ತು ಈ ಲಾರಿಗಳು, ಟಿಂಬರ್ ಲಾರಿಗಳು ಊತಾಕೊಂಡಾಗ ಆ ಲಾರಿಗಳನ್ನ ತಳ್ಳಬೇಕು ಇಲ್ಲ ಎಳಿಬೇಕು, ಇಂಥ ಕೆಲಸಗಳಿಗೆ ಆನೆಗಳು ಬಳಸ್ಕೊತಿದ್ರು. ಆಮೇಲೆ ರೋಡಲ್ಲಿ ಮರಗಳು ಬಿದ್ದೋದಾಗ ಅದು ತೆಗಿಯೋಕ್ಕೆ ಆನೆಗಳು ಬಳಸ್ಕೊಳ್ತಿದ್ರು. ಈಗ ಇತ್ತೀಚೆಗೆ ಈ ಮೊದಲೆಲ್ಲ ಅಷ್ಟು ಕಾರ್ಯಾಚರಣೆಗಳೇನಿರಲಿಲ್ಲ, ಅಲ್ಲಿ ಆನೆಗಳಿದ್ದರು ಕೂಡ. ಆಮೇಲೆ ಕೆಲವು ಆನೆಗಳನ್ನ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗ್ತಿದ್ರು ಸರ್. ಈ ಸ್ವಾತಂತ್ರ್ಯ ಜನ ದಿನಾಚರಣೆ ಬಂದಾಗ, ಕನ್ನಡ ರಾಜ್ಯೋತ್ಸವ ಬಂದಾಗ, ಸ್ಥಳೀಯ ಹಬ್ಬಗಳು, ಜಾತ್ರೆಗಳು ಆದಾಗ ಕೆಲವು ಆನೆಗಳು ಹೋಗ್ತಿತ್ತು ಸರ್. ತುಂಬ ಚೆನ್ನಾಗಿ ಪ್ರೊಸೆಷನ್ ಎಲ್ಲ ಮುಗಿಸ್ಕೊಂಡು ಆ ಮೆರವಣಿಗೆಯಲ್ಲೆಲ್ಲ ಭಾಗವಹಿಸಿ ಆರಾಮಾಗಿ ಬರ್ತಾಯಿತ್ತು ಸರ್. ಅದೆಲ್ಲ ನೋಡಿದಾಗ ಆನೆಗಳು ನಮ್ಮ ಜೊತೆಯಲ್ಲಿ ಭಾಳ ಅದು ಏನೋ ಸಂತೋಷ. ಆನೆಗಳಿಗೆ ಆ ಊರು ಜನರು ತೋರಿಸೋ ಪ್ರೀತಿ, ನಾವೆಲ್ಲ ಆನೆಯವ್ರ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡ್ರೆ ಆನೆಗೆ ಸಿಕ್ಕಂತಹ ಒಂದು ತಿಂಡಿ, ಯಾಕೆ ನಮಗೆ ತಿಂಡಿಗಳನ್ನ ನೋಡಿದವರೆಲ್ಲ ನಾವು ಆನೆ ಜೊತೆಲಿ ಪ್ರೊಸೆಷನ್ಗೆ ಹೋಗ್ಬಿಟ್ರೆ ಆ ಕಬ್ಬು ಕಬ್ಬು ನಾವು ನೋಡಿಲ್ಲ ಸತ್ಯವಾಗ್ಲೂ, ಆ ಸಮಯದಲ್ಲಿ ನಾವು ನೋಡಿಲ್ಲ. ಕಬ್ಬು ಆನೆ ಕೊಡ್ತಿತ್ತು, ಅದರಲ್ಲಿ ಒಂದೊಂದು ಪೀಸು ನಮಗೆ ಸಿಗ್ತಿತ್ತು. ಆನೆ ಕಡ್ದು ಏನಾದ್ರು ಮುರಿದು ಕೆಳಗಡೆ ಬಿದ್ದರೆ ಅದು ನಾವು ಪಟ್ಟ ಪಟ್ಟನ್ ತಗೊಳ್ಳೋದು, ನಾವು ತಿನ್ನೋಕ್ಕೆ ಶುರು ಮಾಡೋದು. ಹೀಗೆ ಅದರಿಂದ ನಾವು ಕೂಡ ಕೆಲವು ತಿಂಡಿಗಳನ್ನ ತಿನ್ನಂಗೆ ಆಯಿತು, ಭಾಳ ಸ ಇದಾಯ್ತದೆ ತಿಂಡಿಗಳು. ಮತ್ತು ಅದಕ್ಕೆ ರೇಷನ್ ಕೊಟ್ಟು ಏನಾದ್ರು ಮಿಕ್ಕಿದ್ರೆ, ಇರೋ ಸತ್ಯ ಅದು, ಮಿಕ್ಕಿದ್ರೆ ನಾವು ಸ್ವಲ್ಪ ತಿಂತಿದ್ದೆವು ಸರ್. ಈಗ ಆನೆ ಮಗ, ಆನೆಯವ್ರ ಮಕ್ಕ ಮಗಳಾಗಿ, ಆನೆ ಸಾಕಿದ ಕುಟುಂಬದವ್ರಿಗೆ ಬಂದವನಾಗಿ ನಾನು.
ಅರ್ಜುನ ಆನೆ ಆಕ್ಚುಲಿ ಸಾಯ್ತು, ನೀವು ಬಳ್ಳೆಯಲ್ಲಿ ಅರ್ಜುನ ಆನೆನೇ ನೋಡಿದವ್ರು ನೀವು.
ಹೌದು
ಏನಾಗಿರ್ಬೋದು ಸರ್, ಏನು ಸಾವು ಏನಾಯ್ತು?
ಸೊ ಅದೇ ನಾನು ಫೈನಲಾಗಿ ಹೇಳಕ್ಕೆ ಬಂದೆ. ನಾನು ಈ ಏನಂದರೆ, ಈ ನಾವು ಟ್ರೈನಿಂಗ್ ಕೊಡುವಾಗ ಎಲ್ಲ ಥರ ಟ್ರೈನಿಂಗ್ ಕೊಟ್ಟಿರ್ತೀವಿ, ಆದರೆ ಕೆಲಸ ಮಾಡೋಕ್ಕೆ ಒಂದು ಟ್ರೈನಿಂಗ್ ಇರ್ತದೆ. ಅದು ಮಾವುತ ನಾವು ಕೂತ್ಕೊಳ್ತಾನೆ, ಅದರಲ್ಲಿ ಕವಾಡಿ ಕೂಡ ಕೂತ್ಕೊಳ್ತಿರಲಿಲ್ಲ. ಅವಾಗೆಲ್ಲ ಟಿಂಬರ್ ಕೆಲಸ ಮಾಡಬೇಕಾದ್ರೆ, ಲಾರಿಗೆ ಲೋಡ್ ಮಾಡಬೇಕಾದ್ರೆ ಆನೆನೇ ಬಳಸ್ತಿದ್ದು. ಇವಾಗ ಏನೋ ಕ್ರೇನ್ ಬರ್ತಾ ಎತ್ತಾಗುತ್ತೆ, ಅವಾಗ ಆನೆ ಬಳಸಬೇಕಾದ್ರೆ ಅವರು ಬಾಯಲ್ಲಿ ಏನು ಮಾತಾಡ್ತಿರ್ಲಿಲ್ಲ ಮಾವುತರು. ಆ ಟಿಂಬರ್ ಲೋಡ್ ಮಾಡೋಕ್ಕೆ ಮಾವುತರು ಹೋಗ್ತಿದ್ರು. ಯಾಕಂದ್ರೆ ನಮ್ಮಪ್ಪ ಕೂಡ ಮಾವುತಾಗಿದ್ರೆ ನಾವು ಕೆಲವು ಸಮಯದಲ್ಲಿ ನಾವು ಅಲ್ಲಿ ನಿಂತ್ಕೊಳ್ತಿದ್ದು. ಕಾಲಲ್ಲಿ ಒಂದು ಸಿಗ್ನಲ್ ಕೊಡ್ತಾ ಇದ್ರು ಆನೆಗೆ, ಸಿಗ್ನಲ್ ಅನುಸರಿಸಿ ಅದು ಕೆಲಸ ಮಾಡೋದು. ಇದು ಏನಾಗ್ತದೆ, ಆನೆಯ ಕಿವಿಯ ಭಾಗಕ್ಕೂ ಮನುಷ್ಯನ ಕಾಲಿನ ಭಾಗಕ್ಕೂ ಇರುವ ಒಂದು ಸಂಬಂಧ ಸಿಗ್ನಲ್ಲು. ಅದನ್ನ ಏನು ಹೇಳ್ತಾರೆ, ಏಡಿ ಅಂತ ಹೇಳ್ತೀವಿ. ಅಂದರೆ ಹಗ್ಗ ಕಟ್ಟಿರ್ತೀವಿ, ಹಗ್ಗದೊಳಗೆ ಕಾಲಿರ್ತದೆ, ಆ ಬೆರಳು, ಹೆಬ್ಬೆರಳು ಮತ್ತು ಇಮ್ಮಡಿ, ನಮ್ದು ಏನು ಇಮ್ಮಡಿ, ಇದೆರಡು ಕೆಲಸ ಮಾಡ್ತಿರ್ತದೆ. ಈ ಸಿಗ್ನಲ್ಗಳು ಆನೆಗೂ ಆನೆ ಮಾವುತನಿಗೂ, ಯಾವ ಆನೆ ಇದೆ ಆ ಆನೆಗೂ ಮತ್ತು ಆನೆ ಮಾವುತನಿಗೆ ಸಂಬಂಧ ಇರ್ತದೆ ಸರ್. ಒಂದು ವೇಳೆ ಅಲ್ಲಿ ಕೂತು ಕೆಲಸ ಮಾಡಿಸ್ತಕ್ಕಂಥ ಬದಲಾವಣೆ ಆದರೆ ಆ ಸಿಗ್ನಲ್ ಅಂದರೆ ಕಮ್ಯುನಿಕೇಷನ್ ಗ್ಯಾಪ್ ಆಗ್ಬೋದು. ಅಲ್ಲಿ ಇವನು ಈ ಸಿಗ್ನಲ್ ಕೊಡೋದೇ ಬೇರೆ, ಮತ್ತು ಅದು ಮಾಡ್ತಕ್ಕಂಥ ಕೆಲಸನೇ ಬೇರೆ ಆಗ್ಬೋದು. ಒಂದು ವೇಳೆ ಅದಾಗಿರ್ಬೋದು ಅಂತ ನನ್ನ ಯೋಚನೆ. ಯಾವುದು ಅರ್ಜುನನ ವಿಷಯದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಸರ್, ಅದು ಕಮ್ಯುನಿಕೇಷನ್ ಅರ್ಜುನನಿಗೂ. ಅರ್ಜುನ ಈಗ ನಾವು ನೋಡ್ದಂಗೆ ಒಂದು ಎರಡು ಮೂರು ಕಾಡಾನೆ ಜೊತೆ ಹೊಡೆದಾಡಿದೆ ಎಲ್ಲಿ ಬಳ್ಳೆ ನಮ್ಮ ಇದರಲ್ಲಿ ಮಾವುತಾಗ ಅದ್ರ ಮೇಲೆ ಕೂಡ ನನಗೆ ದೊಡ್ಡ ಮಾಸ್ತಿಯವರಿದ್ದರು. ಆ ಸಮಯದಲ್ಲಿ ಒಂದು ಕಾಡಾನೆ ಇಮಿಡಿಯೇಟಾಗಿ ಬಂದ್ಬಿಡ್ತದೆ. ಬ್ಯಾಕ್ ವಾಟರ್ ನೀರಿಲ್ಲ, ಬ್ಯಾಕ್ ವಾಟರ್ ನೀರಿಲ್ಲ ಬಳ್ಳೆಯಿಂದ ಕೆಳಗಡೆ ಸ್ನಾನ ಮಾಡ್ಸೋಕೆ ಹೋಗುತ್ತೆ. ಸ್ನಾನ ಮಾಡಿಸಿ ಬರೋದ್ರೊಳಗೆ ಮದ ಬಂದಿರತಕ್ಕಂಥ ಕಾಡಾನೆ ಬಂದೇ ಬಿಡುತ್ತೆ. ಅದ್ರ ಜೊತೆ ಫೈಟ್ ಆಗುತ್ತೆ, ಒಂದು ಮುಕ್ಕಾಲು ಗಂಟೆ ಫೈಟ್ ಆಗುತ್ತೆ ಸರ್. ಹಾಂ, ಬ್ಯಾಕ್ ವಾಟರ್ಲಿ. ಅಂದರೆ ನಮ್ಮಲ್ಲಿ ಈಗ ಈಗಿನ ಥರ ಯಾವ್ದಾದ್ರು ಮೀಡಿಯಾ ವೀಡಿಯೋ ಗೀಡಿಯೋ ಮಾಡೋದಿದ್ದರೆ ಅದನ್ನ ಮಾಡ್ಬಿಟ್ಟು ಇಟ್ಬಿಡ್ಬಿತ್ತು, ಆವಾಗ ಏನೂ ಇಲ್ಲ. ಆದರೆ ಅರ್ಜುನ ಒಂದು ಮುಕ್ಕಾಲು ಗಂಟೆಲಿ ಅದನ್ನು ಸೋಲಿಸ್ತಾನೆ ಕಾಡಾನೆನ. ಮದ ಬಂದಿರೋ ಕಾಡಾನೆ ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಏನಂದರೆ ಸರ್, ಮೇಲೆ ಒಬ್ಬರು ಇದ್ದಾರೆ ಕಮಾಂಡರ್, ಒಂದು ಮನುಷ್ಯನ ಧೈರ್ಯ ಅನ್ನೋ ಅದಕ್ಕೆ ಇರ್ತದೆ ಸರ್. ನನ್ನ ನನ್ನವರೊಬ್ಬರು ಇದ್ದಾರೆ, ನನ್ನ ಜೊತೆಲಿದ್ದಾರೆ, ನಾನು ಹೊಡೆದಾಡ್ಬೋದು, ಶಕ್ತಿ ಇದೆ, ಆ ಥರದ ಒಂದು ಇದು ಬರುತ್ತೆ. ಒಂದು ವೇಳೆ ಸರ್ ನಾವು ಕೆಲವು ಸಮಯದಲ್ಲಿ ಇಳಿದು ಓಡ್ಬಿಡ್ತೀವಿ ಕಾಡಾನೆ ಬಂದಾಗ. ಅದು ಮಾಡಿದಾಗ ಆನೆಯನ್ನು ನಮ್ಮ ಜೊತೆ ಓಡ್ಬಂದ್ಬಿಡ್ತದೆ ಸರ್.